ಲೋಕದ ಬಲಿಯ ಕುರಿಮರಿಯು.
ಆತ್ಮೀಯರೇ, ನಮ್ಮನ್ನು ಈ ಧರ್ಮಕ್ಕೆ ಸಮರ್ಪಿಸುವ ಪ್ರಾರ್ಥನೆ ಭಕ್ತಿಯಿಂದ ಪ್ರಾರ್ಥಿಸಿ. ನಿಮ್ಮ ಕುಟುಂಬಕ್ಕೆ, ಗುರು ಹಿರಿಯರಿಗೆ, ನಿಮ್ಮ ಮನೆ ಮನೆಯಲ್ಲಿರುವ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ನಿಮ್ಮ ತಂದೆ ತಾಯಿಗಳು, ಇವರೆಲ್ಲರನ್ನ ಯೇಸುವಿನ ಪೂಜ್ಯ ಹೃದಯಕ್ಕೆ ಸಮರ್ಪಿಸಿರಿ. ಆ ಯೇಸು ನಮ್ಮೆಲ್ಲರನ್ನು ಕಾಪಾಡಿ ರಕ್ಷಿಸುವರು ಎಂಬ ನಂಬಿಕೆ ವಿಶ್ವಾಸದಿಂದ ಪ್ರಾರ್ಥಿಸೋಣ.
ಯೇಸುವಿನ ಪವಿತ್ರ ಹೃದಯಕ್ಕೆ ಮನುಕುಲವನ್ನು ಅರ್ಪಿಸುವ ಪ್ರಾರ್ಥನೆ. ಅತ್ಯಂತ ಮಧುರವಾದ ಯೇಸುವೆ, ಮಾನವ ಕುಲದ ರಕ್ಷಕರೇ, ನಿಮ್ಮ ಪೀಠದ ಮುಂದೆ ಬಂದು ನಿಂತಿರುವ ನಮ್ಮನ್ನು ಈಕ್ಷಿಸಿರಿ. ನಾವು ನಿಮ್ಮವರು, ಎಂದೆಂದೂ ನಿಮ್ಮವರಾಗಿಯೇ ಇರಲು ಆಶಿಸುತ್ತೇವೆ. ನಿಮ್ಮೊಂದಿಗಿನ ಈ ಐಕ್ಯತೆಯನ್ನು ಶಾಶ್ವತವಾಗಿರಿಸಲು ಸದಾ ನಿಮ್ಮ ಸ್ವಂತದವರಂತೆ ಇರಲು ಆಶಿಸುತ್ತಾ ನಾವು ಪ್ರತಿಯೊಬ್ಬರೂ ಮನಪೂರ್ವಕವಾಗಿ ನಮ್ಮನ್ನೇ ನಿಮ್ಮ ಪವಿತ್ರ ಹೃದಯಕ್ಕೆ ಸಮರ್ಪಿಸುತ್ತೇವೆ. ಸ್ವಾಮಿ, ಮನುಷ್ಯರಲ್ಲಿ ಎಷ್ಟೋ ಜನ ನಿಮ್ಮನ್ನು ಅರಿತುಕೊಂಡಿದ್ದೇ ಇಲ್ಲ. ಬೇರೆ ಅನೇಕರು ನಿಮ್ಮ ಆಜ್ಞೆಗಳನ್ನು ತೃಣೀಕರಿಸಿ ನಿಮ್ಮನ್ನು ತಿರಸ್ಕರಿಸಿ ಬಿಟ್ಟರು. ಮಹಾ ಮರುಕವುಳ್ಳ ಸ್ವಾಮಿಯೇ, ಇವರೆಲ್ಲರ ಮೇಲೆ ಮರುಕ ತೋರಿರಿ. ಇವರೆಲ್ಲರನ್ನು ನಿಮ್ಮ ಪೂಜ್ಯ ಹೃದಯದೆಡೆಗೆ ಸೆಳೆದುಕೊಳ್ಳಿರಿ.
ಪ್ರಭುವೇ, ನಿಮ್ಮನ್ನು ಅಗಲಿ ದೂರ ಹೋಗಿರುವ ದುಂದುಗಾರ ಮಕ್ಕಳಿಗೂ ನೀವು ಅರಸರಾಗಿರಿ. ಇವರೆಲ್ಲ ಇವರೆಲ್ಲರೂ ಹಸಿವಿನಿಂದ, ಕಷ್ಟ ಸಂಕಟಗಳಿಂದ ಸಾಯದೆ ಅತಿಶೀಘ್ರವಾಗಿ ನಿಮ್ಮ ತಂದೆಯ ಪ್ರೀತಿಯೆಡೆಗೆ ಮರಳಿ ಬರುವಂತೆ ಅನುಗ್ರಹಿಸಿರಿ. ಅಬದ್ಧವಾದ ಅಸತ್ಯಗಳಿಂದ ವಂಚಿಸಲ್ಪಟ್ಟವರಿಗೂ ವೈಮನಸ್ಸಿನಿಂದ ಅಗಲಿ ದೂರ ಹೋಗಿರುವವರಿಗೂ ನೀವು ಅರಸರಾಗಿರಿ. ಇಡೀ ವಿಶ್ವಕ್ಕೆ ಒಬ್ಬರೇ ಕುರಿಗಾಹಿ, ಒಂದೇ ಕುರಿಮಂದೆ ಇರುವಂತೆ ಇವರೆಲ್ಲರನ್ನು ನಿಮ್ಮ ಸತ್ಯದ ನೆಲೆಯಲ್ಲಿ, ವಿಶ್ವಾಸದ ಐಕ್ಯತೆಯಲ್ಲಿ ಒಂದುಗೂಡಿಸಿರಿ. ಪ್ರಭುವೇ, ನಿಮ್ಮ ಧರ್ಮಸಭೆಯನ್ನು ಎಲ್ಲಾ ವಿಧವಾದ ಅಪಾಯದಿಂದ ಬಿಡುಗಡೆ ಮಾಡಿ ಮುಕ್ತ ಸ್ವಾತಂತ್ರ್ಯದಲ್ಲಿ ಮುನ್ನಡೆಸಿರಿ. ಇಡೀ ವಿಶ್ವದ ಜನತೆಗೆ ಶಾಂತಿಯನ್ನು ದಯಪಾಲಿಸಿರಿ. ಜನತೆಯಲ್ಲಿ ಶಿಸ್ತು ಸಾಮರಸ್ಯ ವೃದ್ಧಿಯಾಗಲಿ. ಈ ಭೂಮಿಯಲ್ಲಿ ಒಂದು ದಿಕ್ಕಿನಿಂದ ಮತ್ತೊಂದು ದಿಕ್ಕಿನವರೆಗೆ ಎಲ್ಲರೂ ಏಕಕಂಠದಿಂದ ನಮ್ಮನ್ನು ವಿಮೋಚಿಸಿ ವಿಮುಕ್ತಿಯನ್ನು ತಂದುಕೊಟ್ಟ ಪವಿತ್ರ ಹೃದಯಕ್ಕೆ ಸ್ತುತಿಯಾಗಲಿ. ಮಹಿಮೆಯು ಗೌರವಗಳು ಸದಾಕಾಲವೂ ಸಲ್ಲಲಿ ಎಂದು ನಿರಂತರವಾಗಿ ಕೊಂಡಾಡಲಿ. ಆಮೇನ್.
ಸಂಸ್ಕಾರ ಬಾಗಿ ವಂದಿಸೋಣ, ಹಳೆಯಾಗ್ಲಿ ಹೊಸವಿನಿಗೆ ಎಡೆಯಿತು ನಿಂತಿದೆ, ಇಂದ್ರಿಯಾತೀತವಾದನು ವಿಶ್ವಾಸವು ತೋರಲಿ. ಪಿತರಿಗೂ ಸುತರಿಗೂ ಈರ್ವರಿಂದೊರಡುವ ಪವಿತ್ರಾತ್ಮರವರಿಗೂ ಸ್ತುತಿ ಜಯ ಮಂಗಳ ಸಮಪ್ರಭೆ ಗೌರವವು ಮಹಿಮೆಯು ಸಲ್ಲಲಿ.
ಬರದಿಂದ ಅವರಿಗೆ ಮನ್ನವನ್ನು ಕೊಟ್ಟಿರಿ.
ಅದು ಸರ್ವಶಕ್ತಿಯಿಂದ ಕುಡಿತು.
ಪ್ರಾರ್ಥಿಸೋಣ. ಕರ್ತರೇ, ಈ ಅದ್ಭುತಕರವಾದ ಸಂಸ್ಕಾರವನ್ನು ನಿಮ್ಮ ಶಿಲುಬೆಯ ಮರಣದ ಸ್ಮಾರಕವಾಗಿ ಬಿಟ್ಟಿದ್ದೀರಿ. ನಾವು ನಿಮ್ಮ ಶರೀರ ಮತ್ತು ರಕ್ತದ ಪರಮರಹಸ್ಯಗಳನ್ನು ಆರಾಧಿಸಿ ಅದರಿಂದ ರಕ್ಷಣೆಯ ಫಲವನ್ನು ಅನುಭವಿಸುವಂತೆ ಮಾಡಿರಿ. ಪಿತ ದೇವರೊಂದಿಗೆ ಪವಿತ್ರಾತ್ಮರ ಐಕ್ಯದಲ್ಲಿ ಯುಗ ಯುಗಾಂತರವನ್ನು ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.